ಅಂದರೆ ಸಿನ್ಸ್ ನೈನ್ಟೀನ್ ಫಾರ್ಟಿ ಯಾವಾಗ ಇಸ್ರೇಲ್ ಅಸ್ತಿತ್ವಕ್ಕೆ ಬಂತು ಅಲ್ಲಿಂದನೂ ಕೂಡ ಒಂದು ರೀತಿಯ ಆ, ಆ, ಏನಂತಾರೆ ವೈಮನಸ್ಸು ಅಥವಾ ಆ, ಇದ್ದೇ ಇದೆ ಇರಾನ್ಗೆ ಇದಕ್ಕೆ. ಸೆವೆಂಟಿ ನೈನ್
ಸೆವೆಂಟಿ ನೈನ್ದ ವೈಮನಸ್ಸು ಈ ಸ್ವಲ್ಪ ಇದೆ ಅಂತಲ್ಲ, ಅಯ್ಯೋ ಕಂಟಿನ್ಯೂಯಸ್ ಆಗಿ ಆವಾಗಲಿಂದ ಶುರುವಾಗಿದ್ದು ಅದು ವೈಮನಸ್ಸು ಅಥವಾ ಹಾಸ್ಟಿಲಿಟಿ ಅಥವಾ ಎನ್ಮಿಟಿ ಅಂತ ಹೇಳ್ತಾರಲ್ಲ, ಅದು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಹೊರತು ಒಂದು ಒಂದು ಚೂರು ಕಡಿಮೆ ಆಗಲಿಲ್ಲ.
ಹ್ಞೂ ಹ್ಞೂ ಕಮ್ಮಿ
ಓಕೆ, ಅದರಿಂದ ಏನು ಮಾಡಿದ್ರು, is C Iran ಸುಮ್ಮನೆ ಅಷ್ಟಕ್ಕೆ ನಿಲ್ಲಿಸಲಿಲ್ಲ.
ಹ್ಞೂ
Seventy three nineteen seventy three ಆವಾಗಲೇ ಒಂದು ಸಿವಿಲ್ ವಾರ್ ಆಗ್ತಾಯಿತ್ತು ಅಲ್ಲಿ.
ಹ್ಞೂ ಹ್ಞೂ
ಅದರಿಂದ ಆಗ ಏನೇನು ಆಗ್ತಾಯಿತ್ತು ಅದೆಲ್ಲ ನೋಡ್ತಾ ಇದ್ರಲ್ಲ ಇವರು. ನೋಡಿದವ್ರು ಏನು ಮಾಡಿದ್ರು, ಇರಾನು ಲೆಬನಾನಿಗೆ ಬಂದುಬಿಟ್ಟು ಅಲ್ಲಿ ಒಂದು in the name of God ಒಂದು ಹೆಸ್ಬುಲ್ಲಾ ಪಾರ್ಟಿ ಅಂತ ಶುರು ಮಾಡಿದ್ರು.
ಹ್ಞೂ ಹಾಂ ಹಾಂ ಫೇಸ್ಬುಕ್
ಓಕೆ, ಶಿಯಾ ಗ್ರೂಪ್ ಅದು.
ಹೌದು.
ಅಲ್ಲಿ ಲೆಬನಾನಲ್ಲಿ ಸಿವಿಲ್ ವಾರ್ ನಡೀತಾ ಇತ್ತು. ಯಾಕೆಂದರೆ ಅಲ್ಲಿ ಇಸ್ಲಾಮೂ ಇದೆ, ಕ್ರಿಶ್ಚಿಯಾನಿಟಿನೂ ಇದೆ, ಅದರಲ್ಲೂ ಸುನ್ನೀಸು ಇದ್ದಾರೆ, ಶಿಯಾಸು ಇದ್ದಾರೆ. ಅಲ್ಲಿ ಸಣ್ಣ ಕಂಟ್ರಿ ಅದು, ಅಲ್ಲಿ ಯಾವಾಗಲೂ ಸಿವಿಲ್ ವಾರು ಇದೆಲ್ಲ ನಡೀತಾ ಇತ್ತು. ಅದನ್ನು ಯೂಸ್ ಮಾಡಿಕೊಂಡು ಅವರು ಹೆಸ್ಬುಲ್ಲಾ ಅಂತ ಒಂದು ಫೋರ್ಸ್ ಶುರು ಮಾಡಿ ಅದಕ್ಕೆ ಸುಮಾರು ಆಯುಧಗಳಿಂದ ಹಿಡಿದು ಸಪೋರ್ಟಿಂದ ಹಿಡಿದು ಎಲ್ಲ ಕೊಟ್ಟು ಅಲ್ಲಿ ಒಂದು ಲೇಯರ್ ಶುರು ಮಾಡಿದ್ರು. ಓಕೆ, ಅದರ ಪಕ್ಕ.